ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಕೋಟಿ ಕೋಟಿ ಸೊಯ್ ಟಪಕ್. ನಾನು ಕೀರ್ತಿಶ್ರೀ. ಮೋಸ ಹೋಗೋರು ಇರೋವರೆಗೆ ಮೋಸ ಮಾಡೋರು ಇದ್ದೇ ಇರ್ತಾರೆ. ಈ ಮಾತು ಯಾಕೆ ಹೇಳ್ತಿದೀವಿ ಅಂದ್ರೆ, ಇತ್ತೀಚೆಗಷ್ಟೇ ಬೆಂಗಳೂರಲ್ಲಿ ದೊಡ್ಡ ನಾಯಕರ ಹೆಸರು ಹೇಳಿಕೊಂಡು ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿದ್ರು. ಇದು ಮರೆಯೋ ಮುನ್ನವೇ ಮಂಗಳೂರಿನಲ್ಲಿ ಅಂತಹುದೇ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಐಷಾರಾಮಿ ಬಂಗ್ಲೆ ನೋಡಿ, ಐಷಾರಾಮಿ ಲುಕ್ ನೋಡಿ ಹಲವರು ಮೋಸ ಹೋಗಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ.
ನನಗೆ ನಾನೇನೆ ಡೈಮಂಡು, ಆ ವೈರಿಗಳಿಗೆ ನಾ ಚೂರ್ಜೆಂಡು, ಯಾರಿಗಾಗಲ್ಲ ನಾ ಬೆಂಡು.
ಕಣ್ಣು ಕುಕ್ಕಿಸುವಂತ ಐಷಾರಾಮಿ ಬಂಗಲೆ, ಮನೆ ಒಳಗೆ ಪ್ರೀಮಿಯಂ ಪಬ್ಗಳನ್ನೇ ನಾಚಿಸೋ ಬಾರ್ ಕೌಂಟರ್, ರೂಮ್ನಲ್ಲಿರೋ ಕಬೋರ್ಡ್ ತೆಗೆದ್ರೆ ಅದರೊಳಗೊಂದು ರಹಸ್ಯ ಕೋಣೆ. ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಮಂಗಳೂರಿನ ಜಪ್ಪಿನ್ ಮೊಗರಿನಲ್ಲಿ. ಐಷಾರಾಮಿ ಬಂಗಲೆ ತೋರಿಸಿ ಕೋಟಿ ಕೋಟಿ ವಂಚನೆ, ಸಾಲ ಕೊಡಿಸುವ ನೆಪದಲ್ಲಿ ಉದ್ಯಮಿಗಳಿಗೆ ಭಾರೀ ದೋಖಾ. ಈ ಫೋಟೋದಲ್ಲಿ ಕಾಣ್ತಿದ್ದಾನಲ್ಲ, ಈತನ ಹೆಸರು ರೋಹನ್ ಸಲ್ಡಾನಾ ಅಲಿಯಾಸ್ ರೆನಾಲ್ಡ್ ಸಲ್ಡಾನಾ, ಮಂಗಳೂರಿನ ಜಪ್ಪಿನ್ ಮೊಗರು ನಿವಾಸಿ. ವಂಚನೆ ಮಾಡೋದೇ ಇವನ ಕಾಯಕ. ಸಾಲ ಕೊಡಿಸ್ತೀನಿ, ಸೈಟ್ ಕೊಡಿಸ್ತೀನಿ ಅಂತ ವಿವಿಧ ಉದ್ಯಮಿಗಳಿಗೆ ಕೋಟಿ ಕೋಟಿ ರೂಪಾಯಿಗಳನ್ನ ವಂಚನೆ ಮಾಡಿದ್ದಾನೆ. ಒಂದು ಅಂದಾಜಿನ ಪ್ರಕಾರ ಈತ ಸುಮಾರು ಇನ್ನೂರು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾನೆ ಅಂತ ಗೊತ್ತಾಗಿದೆ. ತನ್ನ ಐಷಾರಾಮಿ ಬಂಗಲೆಯನ್ನೇ ವಂಚನೆ ಮಾಡಲು ಟ್ರಂಪ್ ಕಾರ್ಡ್ ಮಾಡಿಕೊಂಡಿದ್ದ. ಈತನ ಐಷಾರಾಮಿ ಬಂಗಲೆ ನೋಡಿದ ಉದ್ಯಮಿಗಳು ಈತನನ್ನ ನಂಬಿ ಮೋಸ ಹೋಗಿದ್ದಾರೆ. ಆಂಧ್ರ ಉದ್ಯಮಿಗೆ ಗಾಳ ಹಾಕಿದ್ದ, ವಂಚಿಸಿ ಅಂದರಾದ. ಹಲವರು ಬಾರಿ ಕೈ ಹಿಡಿದಿದ್ದ ನಸೀಬು ಕೊಟ್ಟಿತ್ತು ಕೈಯಿ. ಹಲವು ಉದ್ಯಮಿಗಳಿಗೆ ವಂಚನೆ ಮಾಡಿದ್ದ ರೋಹನ್ ಸಲ್ಡಾನ ಇದೇ ರೀತಿ ಆಂಧ್ರ ಪ್ರದೇಶದ ಉದ್ಯಮಿಗೆ ಸಾಲ ಕೊಡಿಸುವ ಹೆಸರಲ್ಲಿ ಗಾಳ ಹಾಕಿದ್ದ. ಆಂಧ್ರಪ್ರದೇಶದಲ್ಲಿ ರೇಷ್ಮೆ ತಯಾರಿಕಾ ಉದ್ಯಮ ನಡೆಸುತ್ತಿದ್ದ ಉದ್ಯಮಿಯೊಬ್ಬರು ಸಾಲಕ್ಕಾಗಿ ರೋಹನ್ ಸಲ್ಡಾನನನ್ನ ಭೇಟಿ ಮಾಡಿದ್ರು. ಚಿತ್ರದುರ್ಗದ ಕೋಟೆ ರಸ್ತೆಯಲ್ಲಿರುವ ಸಾಯಿ ಫೈನಾನ್ಸ್ನಲ್ಲಿ ರೋಹನ್ ಸಲ್ಡಾನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದ. ಆಂಧ್ರದ ಉದ್ಯಮಿ ಬೆಂಗಳೂರಲ್ಲಿ ಫೈನಾನ್ಸಿಯಲ್ ಕನ್ಸಲ್ಟೆನ್ಸಿ ನಡೆಸುತ್ತಿದ್ದ ವಿಮಲೇಶ್ ಅನ್ನೋನ ಮೂಲಕ ಸಾಲಕ್ಕಾಗಿ ರೋಹನ್ ಭೇಟಿ ಮಾಡಿದ್ರು. ಈ ವೇಳೆ ಅವರಿಗೆ ಸಾಲ ಕೊಡಿಸುವ ಭರವಸೆ ನೀಡಿದ್ದ.
ಫೈನಾನ್ಸ್ ಕಂಪನಿ ಎಂಡಿ ಭರವಸೆ ಕೊಡ್ತಿದ್ದಾರೆ. ತಮಗೆ ಸಾಲ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಆಂಧ್ರದ ಉದ್ಯಮಿ ಇದ್ರು. ಆರಂಭದಲ್ಲಿ ತಮಗೆ ವಂಚನೆ ಮಾಡಬಹುದು ಅನ್ನೋ ಸಣ್ಣ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಸಾಲಕ್ಕಾಗಿ ರೋಹನ್ ಮೊರೆ ಹೋಗಿದ್ದ ಉದ್ಯಮಿಗೆ ಕಲರ್ ಕಲರ್ ಕಾಗೆ ಹಾರಿಸಿದ್ದಾನೆ. ನಿಮಗೆ ಹದಿನೈದು ದಿನದಲ್ಲಿ ಸಾಲ ಸಿಗುತ್ತೆ, ಆದರೆ ಇದಕ್ಕೆ ನಾವು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಒಂದು ಸ್ಟ್ಯಾಂಪ್ ಡ್ಯೂಟಿ ಖರ್ಚು ನಲವತ್ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಈ ರೀತಿಯ ಎಂಬತ್ತು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು ಅಂತ ಅವರಿಂದ ನಲವತ್ತು ಲಕ್ಷ ರೂಪಾಯಿ ಪೀಕಿದ್ದಾನೆ. ಸಾಲ ಸಿಗುವ ಆಸೆಯಲ್ಲಿ ಉದ್ಯಮಿ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ರು. ಉದ್ಯಮಿಯಿಂದ ನಲವತ್ತು ಲಕ್ಷ ರೂಪಾಯಿ ಪೀಕಿ ಎಸ್ಕೇಪ್. ಚಿತ್ರದುರ್ಗ ಪೊಲೀಸ್ ಠಾಣೆ ಮೊರೆ ಹೋಗಿದ್ದ ಉದ್ಯಮಿ. ಹದಿನೈದು ದಿನ ಆಯ್ತು, ಒಂದು ತಿಂಗಳಾಯ್ತು, ದಿನಗಳು ಕಳೆಯುತ್ತಿದ್ರೂ ಆಂಧ್ರದ ಉದ್ಯಮಿಗೆ ಸಾಲ ಸಿಗಲೇ ಇಲ್ಲ. ಈ ಕುರಿತು ವಿಚಾರಿಸೋಣ ಅಂತ ಫೈನಾನ್ಸ್ ಕಂಪನಿ ಬಳಿ ಬಂದಾಗ ರೋಹನ್ ಸಲ್ಡಾನಾ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಆಗ ತಾನು ಮೋಸಕ್ಕೆ ಒಳಗಾಗಿದ್ದೇನೆ ಅನ್ನೋದು ಆಂಧ್ರದ ಉದ್ಯಮಿಯ ಅರಿವಿಗೆ ಬಂದಿತ್ತು. ಯಾವಾಗ ತಾನು ಮೋಸ ಹೋಗಿದ್ದೇನೆ ಅನ್ನೋದು ಗೊತ್ತಾಯ್ತು, ಅಲ್ಲಿಗೆ ಆಂಧ್ರದ ಉದ್ಯಮಿ ಚಿತ್ರದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಆಂಧ್ರದ ಉದ್ಯಮಿ ನೀಡಿದ ದೂರಿನ ಆಧಾರದ ಮೇಲೆ ಬೆಂಗಳೂರಲ್ಲಿ ವಿಮಲೇಶ್ನನ್ನ ಬಂಧಿಸಿದಾಗ ರೋಹನ್ ಸಲ್ಡಾನಾ ಜಾಡು ಪತ್ತೆಯಾಗಿತ್ತು. ಆತ ಮಂಗಳೂರಲ್ಲಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಈ ಆಧಾರದಲ್ಲಿ ಮಂಗಳೂರಿಗೆ ಬಂದ ಪೊಲೀಸರಿಗೆ ಶಾಕ್ ಆಗುವ ರೀತಿ ರೋಹನ್ ಅಡಗಿ ಕುಳಿತಿದ್ದ. ವಾರ್ಡ್ರೋಬ್ ತೆರೆದಾಗ ಕಂಡು ಬಂದಿತ್ತು ರಹಸ್ಯ ಕೋಣೆ. ವಂಚನೆ ಮಾಡಿ ರಹಸ್ಯ ಕೋಣೆಯಲ್ಲಿ ಅವಿತು ಕುಳಿತಿದ್ದ ವಂಚಕ. ವಿಮಲೇಶ್ ನೀಡಿದ ಮಾಹಿತಿ ಮೇರೆಗೆ ಚಿತ್ರದುರ್ಗ ಪೊಲೀಸರು ಮಂಗಳೂರಿನ ರೋಹನ್ ಸಲ್ಡಾನಾ ಮನೆ ಮೇಲೆ ದಾಳಿ ಮಾಡಿದ್ರು. ಮನೆಯ ಮೂಲೆ ಮೂಲೆಯನ್ನೇ ಜಾಲಾಡಿದ್ರು. ರೋಹನ್ ಸಲ್ಡಾನಾ ಪತ್ತೆಯಾಗಿರಲಿಲ್ಲ. ಆದರೆ ಅವನ ಮೊಬೈಲ್ ಲೊಕೇಶನ್ ಮಾತ್ರ ಆತನ ಮನೆಯ ಬಳಿಯೇ ಇದೆ ಅಂತ ಹೇಳ್ತಿತ್ತು. ಇದು ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿತ್ತು. ಕೊನೆಗೆ ಮನೆಯ ಇಂಚಿಂಚು ಪರಿಶೀಲಿಸಿದಾಗ ರಹಸ್ಯ ಕೋಣೆಯ ಸೀಕ್ರೆಟ್ ಬೆಳಕಿಗೆ ಬಂದಿತ್ತು. ಆತ ಹೇಗೆ ವಂಚನೆ ಮಾಡ್ತಿದ್ದ ಅಂತ ನೋಡೋಣ ಬನ್ನಿ.
ಮಂಗಳೂರಿನಲ್ಲಿ ಬಹುದೊಡ್ಡ ಮೋಸದ ವಂಚನೆಯ ಜಾಲವನ್ನು ಮಂಗಳೂರು ಪೊಲೀಸರು ಈಗ ಬಲೆ ಬೀಸಿ ಅವರನ್ನು ವಶಪಡಿಸಿಕೊಂಡಿರುವಂಥದ್ದು. ಮಂಗಳೂರಿನ ಜಪ್ಪಿನಮೊಗರು ಭಾಗದ ರೋಷನ್ ಸಲ್ಡಾನ ಎಂಬ ವ್ಯಕ್ತಿಯನ್ನು ಪೊಲೀಸರು ಈಗ ವಶಪಡಿಸಿಕೊಂಡಿದ್ದಾರೆ. ನಾವೀಗ ರೋಷನ್ ಸಲ್ಡಾನ ಅವರ ಮನೆ ಭಾಗದಲ್ಲಿದ್ದೇವೆ. ಇದೇ ಮನೆಯಲ್ಲಿ ಅವರು ಎಲ್ಲ ವ್ಯವಹಾರಗಳನ್ನು ಕೂಡ ನಡೆಸ್ತಿದ್ರು. ಮನೆ ನಾವು ಸಂಪೂರ್ಣವಾಗಿ ತೋರಿಸಿಕೊಂಡು ಹೋಗ್ತೇವೆ. ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ಇದೇ ಮನೆಯಲ್ಲಿ ರೋಷನ್ ಸಲ್ಡಾನ ಅವರು ಸಂಪೂರ್ಣವಾಗಿ ವ್ಯವಹಾರವನ್ನು ಕೂಡ ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ಇವರ ವ್ಯವಹಾರ ಆ, ಸಾಲ ಕೊಡುವಂತಹ ನಿಟ್ಟಿನಲ್ಲಿ, ಅಂದ್ರೆ ಆ, ಏನು ರಿಯಲ್ ಎಸ್ಟೇಟ್ ಉದ್ಯಮಿಗಳಿದ್ದಾರೆ ಮತ್ತು ಆ ಸಾವಿರಾರು ಗಟ್ಟಲೆ ಹಣ ಯಾರಿಗೆಲ್ಲ ಬೇಡಿಕೆ ಇದೆ ಅವರಿಗೆ ಸಾಲ ಕೊಡುವಂತಹ ನಿಟ್ಟಿನಲ್ಲಿ ಆ ಸಾಲ ಕೊಡ್ತೇನೆ ಅಂತ ಹೇಳುವಂತಹ ಮಾತುಗಳನ್ನು ಹೇಳ್ಕೊಂಡು ಈ ಮನೆಗೆ ಅಂದ್ರೆ ಈ ಮನೆಯ ಈ ರೂಮಿಗೆ ಕರ್ಕೊಂಡ್ಬಂದು ಅವರ ಹತ್ರ ಮಾತುಕತೆಯನ್ನು ನಡೆಸಿ ಬಳಿಕ ಸ್ಟ್ಯಾಂಪ್ ಪೇಪರ್ ಅಥವಾ ಇನ್ನಿತರ ಕೆಲಸಗಳಿಗೆ ಐವತ್ತು ಸಾವಿರದಿಂದ ಐವತ್ತು ಲಕ್ಷದಿಂದ ಐದು ಕೋಟಿಯವರೆಗೆ ಹಣ ಬೇಕು, ಅದು ನೀವು ಮುಂಗಡವಾಗಿ ಕೊಡಬೇಕು ಅಂತ ಹೇಳುವಂತಹ ದೃಷ್ಟಿಯಿಂದ ಅವರಲ್ಲಿ ಹಣವನ್ನು ಪಡೆದುಕೊಳ್ತಾರೆ. ಬಳಿಕ ಆ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಪ್ಸ್ಕ್ಯಾಂಡ್ ಆಗ್ತಾರೆ. ಇದೇ ರೂಮ್ನಲ್ಲಿ ಅವರೊಟ್ಟಿಗೆ ಎಲ್ಲ ಕೆಲಸಗಳನ್ನು ಕುದುರಿಸಿಕೊಂಡು ಬಳಿಕ ಆ ಮೊಬೈಲ್ ಅನ್ನು ಸ್ವಿಚ್ ಆಫ್ ಮಾಡಿಕೊಂಡು ಸಂಪೂರ್ಣವಾಗಿ ಅವರು ಅಂದ್ರೆ ಯಾರಿದ್ದಾರೆ ಆ ಆ ಉದ್ಯಮಿಗಳು ಯಾರಿದ್ದಾರೆ ಅವರಲ್ಲಿ ಯಾವುದೇ ಕಾಂಟ್ಯಾಕ್ಟ್ ಅನ್ನು ಕೂಡ ಇಟ್ಕೊಳ್ಳುವುದಿಲ್ಲ. ಇದು ಸಂಪೂರ್ಣವಾಗಿ ಈ ಪರಿಸರವನ್ನು ನೋಡ್ಕೊಳ್ಬಹುದು. ನಿನ್ನೆ ತಡರಾತ್ರಿ ಇದೇ ಜಾಗದಲ್ಲಿ ಪೊಲೀಸರು ಬಂದು ರೈಡ್ ಮಾಡಿರುವಂತದ್ದು. ಈ ಭಾಗದಲ್ಲಿ ಸಾವಿರಾರು ಲಕ್ಷಾನುಗಟ್ಟಲೆ ಬೆಲೆ ಬಾಳುವಂತಹ ಮದ್ಯಗಳಾಗಿರ್ಬೋದು, ಬಿಯರ್ಗಳಾಗಿರ್ಬೋದು ಎಲ್ಲವೂ ಕೂಡ ಇರುವಂತದ್ದು. ಜೊತೆಗೆ ಐಷಾರಾಮಿ ಮನೆ ಕೂಡ ಆಗಿರುವಂತದ್ದು. ಸಂಪೂರ್ಣವಾಗಿ ಇಂಟೀರಿಯರ್ ಕೂಡ ಇಲ್ಲಿ ಐಷಾರಾಮಿ ಆಗಿರುವಂತದ್ದು. ಅಂದ್ರೆ ಇಂಪೋರ್ಟೆಡ್ ಅಂದ್ರೆ ಫಾರಿನ್ ಇಂದ ತಂದಂತಹ ಸ್ಕಾಚ್ಗಳಾಗಿರ್ಬೋದು, ವಿಸ್ಕಿಗಳಾಗಿರ್ಬೋದು ಎಲ್ಲವೂ ಕೂಡ ಈ ಭಾಗದಲ್ಲಿತ್ತು. ನಿನ್ನೆ ತಡರಾತ್ರಿ ಕಮಿಷನರ್ ಅಂದ್ರೆ ಮಂಗಳೂರು ಪೊಲೀಸರು ಕೂಡ ಇಲ್ಲಿಗೆ ಬಂದು ಸೀಸ್ ಮಾಡಿರುವಂತದ್ದು. ಜೊತೆಗೆ ಯಾರಾದ್ರೂ ಬಂದ್ರೆ ಸಂಪೂರ್ಣವಾಗಿ ಮನೆ ಸುತ್ತಲೂ ಕೂಡ ಸಿ ಸಿ ಕ್ಯಾಮೆರಾ ಇದೆ. ಯಾರಾದ್ರೂ ಬಂದ್ರೆ ಅವಿತುಕೊಳ್ಳಿಕೆಗೋಸ್ಕರ ಕೊಠಡಿಯನ್ನು ಕೂಡ ಮಾಡಿರುವಂತದ್ದು ನಾವು ದೃಶ್ಯದಲ್ಲಿ ಕಾಣ್ಬೋದು. ನಾ ಎಲ್ಲ ವಿವರವಾಗಿ ವಿವರಿಸ್ತಾ ಹೋಗ್ತೇನೆ. ಇದೇ ಕೊಠಡಿಯಲ್ಲಿ ಅವರು ಅವಿತುಕೊಳ್ತಾ ಇರ್ತಾರೆ. ಅಂದ್ರೆ ಇದೊಂದು ಬಾಗಿಲಾದ್ರೆ ಇಲ್ಲಿಂದ ಮತ್ತೊಂದು ಬಾಗಿಲು ಕೂಡ ಇದೆ. ಇದು ಅವರ ಪರ್ಸನಲ್ ಬೆಡ್ರೂಮ್ ಕೂಡ ಆಗಿರುವಂತದ್ದು. ಅಂದ್ರೆ ಅವಿತು ಕೂತ್ಕೊಳ್ಳಿಕ್ಕೆ ಇರುವಂತಹ ಬೆಡ್ರೂಮ್ ಕೂಡ ಆಗಿರುವಂತದ್ದು. ಈ ಬಾಗಿಲನ್ನು ಮುರಿಯುವ ಮುಖಾಂತರವಾಗಿ ಪೊಲೀಸರು ಒಳಗೆ ಹೋಗಿರುವಂತದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಇದೇ ಬಾಗಿಲನ್ನು ಮುರಿದು ಪೊಲೀಸರು ಅವರನ್ನು ಬಂಧಿಸಿರುವಂತದ್ದು. ಜೊತೆಗೆ ಇದರ ಒಳಗಡೆ ಇನ್ನೊಂದು ಹಿಡನ್ ರೂಮ್ ಕೂಡ ಇರುವಂತದ್ದು. ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಈ ರೂಮ್ ನಲ್ಲಿ ನಿನ್ನೆ ರೋಷನ್ ಅವರು ಅವಿತುಕೊಳ್ಕೊಂಡಿದ್ರು. ದೃಶ್ಯದಲ್ಲಿ ಗಮನಿಸಬಹುದು ನೀವು. ಸಂಪೂರ್ಣವಾಗಿ ಅಂದ್ರೆ ಮನೆ ಒಳಗೆ ಒಂದು ಹಿಡನ್ ರೂಮ್ ಅಂತಾನೆ ಹೇಳ್ಬೋದು. ಇದೇ ಪರಿಸರದಲ್ಲಿ ರೋಷನ್ ಅವರು ನಿನ್ನೆ ಅಂದ್ರೆ ಅವಿತು ಕುತ್ಕೊಂಡಿದ್ರು. ಆ ಯಾರಾದ್ರೂ ಬಂದ್ರೆ ಅಂದ್ರೆ ಮನೆಯ ಸುತ್ತಲೂ ಕೂಡ ಸಿ ಸಿ ಕ್ಯಾಮೆರಾ ಇದೆ. ಸಿ ಸಿ ಕ್ಯಾಮೆರಾವನ್ನು ನೋಡಿ ಬಳಿಕ ಆ ರೂಮ್ ನಿಂದ ನೇರವಾಗಿ ಈ ಭಾಗಕ್ಕೆ ಬಂದು ಇಲ್ಲಿ ಅವಿತುಕೊಳ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಯಾರಿಗೂ ಕೂಡ ಬರದಂತಹ ಪ್ರದೇಶ. ಕೇವಲ ರೋಷನ್ ಅವರು ಮಾತ್ರ ಅಂದ್ರೆ ಹಣ ವಂಚನೆ ಅಥವಾ ಹಣ ಮೋಸಕ್ಕೊಳಗಾದವರು ಈ ಮನೆಗೆ ಬಂದ್ರೆ ಇಲ್ಲಿ ಅವರು ಇರಬಾರ್ದು ಅಂತ ಹೇಳುವಂತ, ನಾನು ಇಲ್ಲ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅದನ್ನು ಸೃಷ್ಟಿಸಲಿಕ್ಕೋಸ್ಕರ ಈ ಭಾಗದಲ್ಲಿ ಅವರು ಅವಿತುಕೊಳ್ಳುತ್ತಿದ್ದಾರೆ. ನಾವು ಮತ್ತೊಂದು ಅಂದ್ರೆ ಈ ರೋಷನ್ ಅವರ ಹಿನ್ನೆಲೆಯನ್ನು ನೋಡ್ಬೇಕಾದ್ರೆ ಇವರು ಆ ಮೇಲ್ನೋಟಕ್ಕೆ ಸಮಾಜ ಸೇವಕರು ಮತ್ತು ಮಂಗಳೂರಿನ ಕೆಲವೊಂದು ಯಾರು ರಾಜಕಾರಣಿಗಳಿದ್ದಾರೆ ಅವರ ಆಪ್ತರು ಕೂಡ ಆಗಿರುವಂತದ್ದು. ಜೊತೆಗೆ ಈ ವ್ಯವಹಾರಗಳು ಕೂಡ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಈ ಹಿಂದೆ ಅನೇಕ ಉದ್ಯಮಿಗಳಿಗೆ ಮೋಸ ಕೂಡ ಮಾಡಿರುವಂತದ್ದು. ಜೊತೆಗೆ ಕೇವಲ ಕ್ಯಾಶ್ ನಲ್ಲೇ ಇವರು ವ್ಯವಹಾರವನ್ನು ಕೂಡ ನಡೆಸ್ತಿದ್ರು. ಪೊಲೀಸರು ಇವರ ಮೂರು ತಿಂಗಳ ಟ್ರಾನ್ಸಾಕ್ಷನ್ ಅನ್ನು ನೋಡುವಂತಹ ವೇಳೆಗೆ ಬೆಚ್ಚಿ ಬಿದ್ದಿರುವಂತದ್ದು. ಯಾಕಂತ ಹೇಳಿದ್ರೆ ಸುಮಾರು ನಲವತ್ತು ಕೋಟಿಗಿಂತಲೂ ಅಧಿಕ ಟ್ರಾನ್ಸಾಕ್ಷನ್ ಕೇವಲ ಮೂರು ತಿಂಗಳಲ್ಲಿ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಈಗ ಬಲೆ ಬೀಸಿ ಇವರನ್ನು ಬಂಧಿಸಿರುವಂತದ್ದು. ಒಟ್ಟಿನಲ್ಲಿ ಮನೆ ಸಂಪೂರ್ಣವಾಗಿ ಐಷಾರಾಮಿ ಇದ್ದ ಕಾರಣ ಎಲ್ಲರನ್ನು ನಂಬಿಸುವಂತಹ ದೃಷ್ಟಿಯಿಂದ ಇಂತಹ ಮನೆಯನ್ನು ಅಥವಾ ಇಂತಹ ಇಂಟೀರಿಯರ್ ಕೂಡ ಮಾಡಿರುವಂತದ್ದು. ಒಟ್ಟಿನಲ್ಲಿ ಈಗ ಇವರಿಗೆ ಪೊಲೀಸರು ಬಲೆ ಬೀಸಿ ಇವರನ್ನು ಬಂಧಿಸಿರುವಂತದ್ದು. ಮುಂದಕ್ಕೆ ಏನೆಲ್ಲ ತನಿಖೆಗಳಲ್ಲಿ ಇವರ ಜಾಲಗಳು ಬೆಳಕಿಗೆ ಬರ್ತದೆ ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಮಾನಂದ್ ಬೆಳಾಲ್ ಜೊತೆ ಆದಿತ್ಯ ದಂಡೋಲೆ, guarantee news, Mangaluru.
ನನಗೆ ನಾನೇನೆ ಡೈಮಂಡು, ಆ ವೈರಿಗಳಿಗೆ ನಾ ಚೂರ್ ಚೆಂಡು, ಯಾರಿಗಾಗಲ್ಲ ನಾ ಬೆಂಡು.